ಮುಡಾ ಪ್ರಕರಣದಲ್ಲಿ ಇಡಿ ಎಂಟ್ರಿಯಾದ ಬೆನ್ನಲ್ಲೇ ಇಡಿ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಸಿಎಂ ಅವರ ಪತ್ನಿ ಪಾರ್ವತಿ ಅವರಿಗೆ ಸೇರಿದ್ದಂತಹ 14 ಸೈಟ್ ನಿವೇಶನಗಳ ಖಾತೆಯನ್ನು ರದ್ದು ಮಾಡಲಾಗಿದೆ. ಸಿದ್ದರಾಮಯ್ಯರ ಪತ್ನಿ ಪತ್ರ ಬರೆದ ಬೆನ್ನಲ್ಲೇ ಖಾತೆಗಳನ್ನು ಮುಡಾ ರದ್ದುಗೊಳಿಸಿದೆ. ನಿನ್ನೆಯಷ್ಟೇ ಆಯುಕ್ತರಿಗೆ ಪತ್ರವನ್ನು ಬರೆದು ಸಿಎಂ ಅವರ ಪತ್ನಿ ಪಾರ್ವತಿ ಅವರು ಈ ಬಗ್ಗೆ ಮನವಿ ಮಾಡಿಕೊಂಡಿದ್ರು. 14 ನಿವೇಶನಗಳನ್ನು ಕೊಟ್ಟಿದ್ದೀರಿ, ಆ 14 ನಿವೇಶನಗಳನ್ನು ನಾನು ಮರಳಿ ನೀಡ್ತಾ ಇದ್ದೀನಿ ಹೀಗಂತ ಅವರು ಪತ್ರ ಬರೆದ ಮರುದಿನವೇ ಮುಡಾ 14 ನಿವೇಶನಗಳ ಖಾತೆಯನ್ನ ರದ್ದು ಮಾಡಲಾಗಿದೆ. ಪತಿ ಸಿದ್ದರಾಮಯ್ಯ ಅವರ ಬಗ್ಗೆ ಭಾವನಾತ್ಮಕವಾಗಿ ಅವರ ಪತ್ನಿ ಪಾರ್ವತಿ ಅವರು ಪತ್ರವನ್ನ ಬರೆದಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಪತ್ರ ಬರೆದ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಖಾತೆಗಳನ್ನ ರದ್ದು ಮಾಡುವಂತಹ ಕೆಲಸವನ್ನ ಇದೀಗ ಮುಡಾ ಮಾಡಿದೆ. ಈ ಪ್ರಕರಣದಲ್ಲಿ ಒಂದು ಮಹತ್ತರವಾದಂತಹ ಬೆಳವಣಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಯಾವಾಗ ಇದರಲ್ಲಿ ಜಾರಿ ನಿರ್ದೇಶನಾಲಯ ಇಡಿ ಎಂಟ್ರಿ ಆಯಿತು, ಸಿಎಂ ಸಿದ್ದರಾಮಯ್ಯ ಅವರಿಗೂ ಕೂಡ ಒಂದ್ ರೀತಿ ಸಂದೇಶ ಸಿಕ್ತಿಲ್ಲ. ಯಾಕಂದ್ರೆ ಈ ಪ್ರಕರಣದಲ್ಲಿ ಸಿಬಿಐ ಕೂಡ ಎಂಟ್ರಿ ಆಗುವಂತಹ ಸಾಧ್ಯತೆ ಇತ್ತು. ಇನ್ನು ಸಿಬಿಐ ಎಂಟ್ರಿ ಆಗೋದಕ್ಕೆ ಇದ್ದಂತಹ ದೆಹಲಿ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅನ್ನ ಕೂಡ ರದ್ದು ಮಾಡಲಾಗಿತ್ತು. ಅಂದ್ರೆ ಎಲ್ಲೋ ಒಂದೆಡೆ ಸರ್ಕಾರಕ್ಕೆ ಇದರ ಒಂದು ವಾಸನೆ ಕೂಡ ಬಡದಿತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವಾಗ ಇಡಿ ಎಂಟ್ರಿ ಆಯಿತು, ಸಿಎಂ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಿಯವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಭಾವನಾತ್ಮಕವಾಗಿ ಪತ್ರ ಬರೆದಿದ್ದಾರೆ. ನನ್ನ ಪತಿಗೆ ರಾಜ್ಯದ ಜನತೆ ಹರಸ್ತಾ ಬಂದಂತಹ ಪ್ರೀತಿ ಅಭಿಮಾನಗಳನ್ನ ದೂರದಿಂದಲೇ ನಾನು ಕಂಡು ಸಂತೋಷ ಹೆಮ್ಮೆಯನ್ನ ಪಟ್ಟವಳು. ಹೀಗಿದ್ರೂ ಕೂಡ ಮೈಸೂರಿನ ಮುಡಾ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಏನು ಆರೋಪಗಳು ಕೇಳಿಬಂತು ಅದರಿಂದ ಘಾಸಿಗೊಂಡಿದ್ದೀನಿ. ನನ್ನ ಸ್ವಂತ ಸಹೋದರ ಅರಿಶಿಣ ಕುಂಕುಮದ ಭಾಗವಾಗಿ ಕೊಟ್ಟ ಜಮೀನಿನ ಬಾಬ್ತನ್ನ ಪಡೆದುಕೊಂಡು ನಿವೇಶಗಳು ಇಷ್ಟೊಂದು ರಾದ್ಧಾಂತವಾಗತ್ತೆ, ಇದರಿಂದ ನನ್ನ ಪತಿಯವರು ಅನ್ಯಾಯವಾಗಿ ಆರೋಪಗಳನ್ನು ಎದುರಿಸುವಂತಾಗಬಾರದು. ಇದೆಲ್ಲವನ್ನೂ ಕೂಡ ಊಹಿಸಿದವಳು ನಾನು ಆಗಿರಲಿಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದು ಕೂಡ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ, ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಎಷ್ಟು ವರ್ಷ ಕಾಲ ಅಧಿಕಾರದಲ್ಲಿ ಇದ್ದ ಅವರಿಂದ ಏನೇನು ಕೂಡ ನಾನು ನನ್ನ ಕುಟುಂಬ ಬಯಸಲೇ ಇರಲೇ ಇಲ್ಲ. ಆದರೆ ಈ ಒಂದು ನಿವೇಶನಗಳಿದೆಯಲ್ಲ, ಅವರ ಮುಂದೆ ಇದೆಲ್ಲವೂ ಕೂಡ ತೃಣಕ್ಕೆ ಸಮಾನ. ಹೀಗಾಗಿ ಇದನ್ನ ವಾಪಸ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಭಾವನಾತ್ಮಕವಾಗಿ ಪತ್ರ ಬರೆದು ನಿವೇಶನಗಳನ್ನು ವಾಪಸ್ ಕೊಟ್ಟಿದ್ದಾರೆ.